ಸರ್, ಈಗ ನಿಮ್ಮನ್ನು ಹೊರತುಪಡಿಸಿ ಬೇರೆ BJP ಕೆಲ ನಾಯಕರು ಕೂಡ ಹಾಜರಾಗಿದ್ರು. ತಾವು ಗಮನಿಸಿದಂಗೆ ಯಾರ್ಯಾರು ಇದ್ರು ಅಲ್ಲಿ ಅಂತ?
ಅಲ್ಲಿ ಯಾರು ನಾನು ನೋಡ್ದಂಗೆ ಕಾಣಲಿಲ್ಲ. ಬೇರೆ ಈ Somashekar ಗೂ ಇನ್ವಿಟೇಷನ್ ಇತ್ತು. ಯಾಕೆ ನನಗೆ ಕೊಡುವಾಗಲೇ ವಿಧಾನಸೌಧದಲ್ಲಿ ಇನ್ವಿಟೇಷನ್, Somashekar ಗೂ ಅಲ್ಲೇ ಇನ್ವಿಟೇಷನ್ ಕೊಟ್ಟರು ಅವರು. ಹಾಗಾಗಿ ಅವರು ಬಂದಿದ್ರು ಅಂತ ಕಾಣ್ತೆ, ನನಗೆ ಮೀಟ್ ಮಾಡಲಿಲ್ಲ. Okay sir, thank you.
sir, ಈಗ ಕೊನೆ ಪ್ರಶ್ನೆ, ಈಗ Hvishwanath ಅವರು ಒಂದ್ ಹೆಜ್ಜೆ ಕಾಂಗ್ರೆಸ್ನಲ್ಲಿ ಇಟ್ಬಿಟ್ಟಿದ್ದಾರೆ, ಅಧಿಕೃತವಾಗಿ ಯಾವಾಗ ಸೇರ್ಪಡೆ ಆಗ್ತಾರೆ ಕಾಂಗ್ರೆಸ್ಗೆ ಅಂತ?
ನಾನು ಎಷ್ಟು ಸರಿ ಹೇಳಿದ್ದೀನಪ್ಪ, ನಾನು BJP ಇವತ್ತು technically I am a BJP member. ತಾಂತ್ರಿಕವಾಗಿ ನಾನು ಇವತ್ತು ಕೂಡ BJP ಸದಸ್ಯ. ಆದರೂ ಕೂಡ ನಮ್ಮ ಮನೆ ಅಲ್ಲಿ ಕಾಂಗ್ರೆಸ್, ಇಲ್ಲಿ ಸುಮ್ಮನೆ ಅಷ್ಟೇ.
ಹಾಗಾದ್ರೆ ಲೋಕಸಭೆಗೆ ಕಾಂಗ್ರೆಸ್ ಅನ್ನೋ ಜವಾಬ್ದಾರಿ ಕೊಟ್ಟರೆ ನಿರ್ವಹಣೆ ಮಾಡ್ತೀರಾ ಸರ್? ಲೋಕಸಭೆಗೆ ಕಾಂಗ್ರೆಸ್ ಜವಾಬ್ದಾರಿ ಕೊಟ್ಟರೆ ನಿರ್ವಹಣೆ ಮಾಡ್ತೀರಾ ಅಂತ?
ಎಸ್, ಖಂಡಿತ, we will work for Congress.
Sir, ಈಗ ನಿಮ್ಮನ್ನು ಹೊರತುಪಡಿಸಿ ಬೇರೆ BJP ಕೆಲ ನಾಯಕರು ಕೂಡ ಹಾಜರಾಗಿದ್ರು. ತಾವು ಗಮನಿಸಿದಂಗೆ ಯಾರ್ಯಾರು ಇದ್ರು ಅಲ್ಲಿ ಅಂತ?
ಅಲ್ಲಿ ಯಾರು ನಾನು ನೋಡ್ದಂಗೆ ಕಾಣಲಿಲ್ಲ. ಬೇರೆ ಈ Somashekar ಗೂ ಇನ್ವಿಟೇಷನ್ ಇತ್ತು. ಯಾಕೆ ನನಗೆ ಕೊಡುವಾಗಲೇ ವಿಧಾನಸೌಧದಲ್ಲಿ ಇನ್ವಿಟೇಷನ್, Somashekar ಗೂ ಅಲ್ಲೇ ಇನ್ವಿಟೇಷನ್ ಕೊಟ್ಟರು ಅವರು. ಹಾಗಾಗಿ ಅವರು ಬಂದಿದ್ರು ಅಂತ ಕಾಣ್ತೆ, ನನಗೆ ಮೀಟ್ ಮಾಡಲಿಲ್ಲ. Okay sir, thank you.
sir, ಈಗ ಕೊನೆ ಪ್ರಶ್ನೆ, ಈಗ Hvishwanath ಅವರು ಒಂದ್ ಹೆಜ್ಜೆ ಕಾಂಗ್ರೆಸ್ನಲ್ಲಿ ಇಟ್ಬಿಟ್ಟಿದ್ದಾರೆ, ಅಧಿಕೃತವಾಗಿ ಯಾವಾಗ ಸೇರ್ಪಡೆ ಆಗ್ತಾರೆ ಕಾಂಗ್ರೆಸ್ಗೆ ಅಂತ?
ನಾನು ಎಷ್ಟು ಸರಿ ಹೇಳಿದ್ದೀನಪ್ಪ, ನಾನು BJP ಇವತ್ತು technically I am a BJP member. ತಾಂತ್ರಿಕವಾಗಿ ನಾನು ಇವತ್ತು ಕೂಡ BJP ಸದಸ್ಯ. ಆದರೂ ಕೂಡ ನಮ್ಮ ಮನೆ ಅಲ್ಲಿ ಕಾಂಗ್ರೆಸ್, ಇಲ್ಲಿ ಸುಮ್ಮನೆ ಅಷ್ಟೇ.
ಹಾಗಾದ್ರೆ ಲೋಕಸಭೆಗೆ ಕಾಂಗ್ರೆಸ್ ಅನ್ನೋ ಜವಾಬ್ದಾರಿ ಕೊಟ್ಟರೆ ನಿರ್ವಹಣೆ ಮಾಡ್ತೀರಾ ಸರ್? ಲೋಕಸಭೆಗೆ ಕಾಂಗ್ರೆಸ್ ಜವಾಬ್ದಾರಿ ಕೊಟ್ಟರೆ ನಿರ್ವಹಣೆ ಮಾಡ್ತೀರಾ ಅಂತ?
ಎಸ್, ಖಂಡಿತ, we will work for Congress.
S, ಇದಿಷ್ಟು ಕೂಡ ಹಳ್ಳಿಯಕ್ಕಿ Hvishwanath ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಅನಿಲ್ ಕಲ್ಕೆರೆ, TV9 Belagavi.